ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ನಗರದಲ್ಲಿ ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಸ್ನೇಹ ಸಮ್ಮೇಳನ. ಬೀದರ್ ಆಯುಕ್ತರಿಂದ ಮತಗಟ್ಟೆಗಳ ಪರಿಶೀಲನೆ. ಬೀದರ್ ಚಿಟ್ಟ ಮಹಾಶಕ್ತಿ ಕೇಂದ್ರದಲ್ಲಿ ಕಾರ್ಯಕರ್ತರ ಸಭೆ. ಸುದ್ದಿಯ ವಿವರಗಳು. ಬೀದರ್ ನಗರದಲ್ಲಿ ಕರ್ನಾಟಕ ರಾಜ್ಯ ಹಿಂದುಳಿದ ಜಾತಿಗಳ ಒಕ್ಕೂಟ ಶಾಖೆ ಬೀದರ್ ವತಿಯಿಂದ ಆಯೋಜಿಸಲಾದ ಹಿಂದುಳಿದ ಜಾತಿಗಳ ಹಾಗೂ ಶೋಷಿತ ಸಮುದಾಯಗಳ ಸ್ನೇಹಿ ಸಮ್ಮೇಳನದಲ್ಲಿ ಸಚಿವ ಈಶ್ವರ್ ಖಂಡ್ರೆ ಭಾಗವಹಿಸಿ ಸಭೆಯನ್ನು ಉದ್ದೇಶಿಸಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಬೀದರ್ ಜಿಲ್ಲಾ ಗ್ಯಾರಂಟಿ ಯೋಜನೆ ಪ್ರಾಧಿಕಾರ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ನೂತನವಾಗಿ ನೇಮಕಗೊಂಡ ಕೆಪಿಸಿಸಿ ರಾಜ್ಯ ಉಪಾಧ್ಯಕ್ಷ ಜಾನ್ ವೆಸ್ಲಿ ಮತ್ತು ಕೆಪಿಸಿಸಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಅಬ್ದುಲ್ ಮನ್ನಾನ್ ಸೇಠ್ ಅವರನ್ನು ಅಭಿನಂದಿಸಿದರು.
500-600 ಜನ ಇದ್ರೆ ಇದೊಂದು 50,000 ಜನ ಇದ್ದಾರೆ ಬೀದರ್ನಲ್ಲಿ. ಅಂತ ಒಂದು ಸಭೆ ನಡೀತಾ ಇದೆ. ಅತ್ಯಂತ ಅರ್ಥಪೂರ್ಣವಾದಂತಹ ಒಂದು ಸಭೆ, ಅತ್ಯಂತ ಮಹತ್ವದಾದಂತಹ ಒಂದು ಸಭೆ. ಈ ಸಭೆ ಉದ್ದೇಶ ಏನಪ್ಪ? ಈ ಸಭೆ ಉದ್ದೇಶ ಇವತ್ತು ಯಾವ ರೀತಿಯಲ್ಲಿ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಶಿಕ್ಷಣ, ಸಂಘಟನೆ, ಸಂಘರ್ಷ ಅಂತ ಹೇಳಿ. ಅದಕ್ಕೆ ನಾವೆಲ್ಲರೂ ಸಂಘಟಿತರಾಗಬೇಕು ಅನ್ನುವಂಥದ್ದು. ಸಂಘಟನೆಯಲ್ಲಿ ಶಕ್ತಿ ಇದೆ, ಎಲ್ಲಿ ಶಕ್ತಿ ಇದೆ ಅಲ್ಲಿ ನ್ಯಾಯ ಸಿಗ್ತದೆ. ಹೀಗಾಗಿ ನೀವೆಲ್ಲ ಏನು ಸಣ್ಣ ಸಣ್ಣ ಸಮುದಾಯದವರಿದ್ದೀರಿ, ಎಲ್ಲರೂ ಒಂದೇ ಕಡೆ ಒಂದು ವೇದಿಕೆ ಮೇಲೆ ಬಂದ್ರಿ ಅಂತ ಹೇಳಿದ್ರೆ ಇವತ್ತು ಅದಕ್ಕೆ ಒಂದು ಶಕ್ತಿ ಬರುತ್ತೆ. ಹೀಗಾಗಿ ಅಮೃತ ಅವರು ಮಾಳಿಗೆಯವರೆಲ್ಲ ಸೇರಿಕೊಂಡು ನಿಮಗೆ ಒಂದು ಕಡೆ ಇಲ್ಲಿ ಸೇರಿಸಿದ್ದಾರೆ. ಆದ್ಮೇಲೆ ಸಂವಿಧಾನದಲ್ಲೇ ಇದೆ, ನಮ್ಮ ದೇಶದಲ್ಲಿ ಅನೇಕ ಜಾತಿ, ಅನೇಕ ಭಾಷೆ, ಅನೇಕ ಜಾತಿಯ ಜನರು ಇದ್ದಾರೆ. ಸಾವಿರಾರು. ಅವರೆಲ್ಲರಿಗೆ ಸಾಮಾಜಿಕ ನ್ಯಾಯ ಇದೆ, ಆರ್ಥಿಕ ನ್ಯಾಯ ಇದೆ, ಧಾರ್ಮಿಕ ನ್ಯಾಯ ಇದೆ, ರಾಜಕೀಯ ನ್ಯಾಯ ಕೊಡಬೇಕು ಅನ್ನುವಂಥದ್ದು ಇದೆ. ನಾವೆಲ್ಲ ಸೋದರತ್ವದಿಂದಿರಬೇಕು. ಅವರವರ ಧರ್ಮವನ್ನು ಆಚರಣೆ ಮಾಡಲಿಕ್ಕೆ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆ. ಈ ರಾಷ್ಟ್ರದ ಏಕತೆ, ಅಖಂಡತೆ, ಸಮಗ್ರತೆಯನ್ನು ಇವತ್ತು ಇಟ್ಕೊಂಡು ನಾವೆಲ್ಲರೂ ಸಹಬಾಳ್ವೆಯಿಂದ, ಸಹೋದರತ್ವದಿಂದ ಈ ದೇಶವನ್ನು ಮುನ್ನಡೆಸಬೇಕು ಅನ್ನುವಂಥದ್ದು ಯಾರೋ ಸರ್ಕಾರದಲ್ಲಿದ್ರು ಟೀಕೆಗಳು ಮಾಡಲಿಕ್ಕೆ, ಟಿಪ್ಪಣಿ ಮಾಡಲಿಕ್ಕೆ ಸಂಪೂರ್ಣವಾಗಿ ಅವಕಾಶ ಇದೆ. ಹೀಗಾಗಿ ನಾವು ಆಲೋಚನೆ ಮಾಡಬೇಕಾಗಿದೆ. ಸಾಮಾಜಿಕ ನ್ಯಾಯ, ಹಿಂದೆ ಬುದ್ಧ, ಬಸವ, ಅಂಬೇಡ್ಕರ್ ಅವರು ಸಾಮಾಜಿಕ ನ್ಯಾಯಕ್ಕಾಗಿ ಹೋರಾಟ ಮಾಡಿದ್ದಾರೆ. 2,500 ವರ್ಷಗಳ ಕೆಳಗಡೆ ಒಬ್ಬ ರಾಜನಾಗಿನೂ ಸಮಾಜದಲ್ಲಿರುವಂತಹ ಅನಿಷ್ಟಗಳು, ದುಃಖ, ಸಾವು, ನೋವು ಎಲ್ಲವನ್ನೂ ನೋಡಿ ಇವತ್ತು ಘೋರ ತಪಶ್ಚರ್ಯ ಮಾಡಿ ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೇಳಿ ಅಷ್ಟಾಂಗ ಮಾರ್ಗದಿಂದ ಎಲ್ಲರಿಗೂ ಶಾಂತಿ ಸಿಗಬೇಕು, ಸಮಾಧಾನ ಸಿಗಬೇಕು ಅಂತ ಹೇಳಿ ಗೌತಮ ಬುದ್ಧರವರು ನಮಗೆ ಒಳ್ಳೆ ರೀತಿಯಿಂದ ಆಸೆ ದುಃಖಕ್ಕೆ ಮೂಲ ಅಂತ ಹೇಳಿ ಇವತ್ತು ನಿಮ್ಮ ಉದಾಹರಣೆ ನೀವು ಮಾಡಿಕೊಡ್ಬೇಕಾಗ್ತದೆ ಎನ್ನುವಂತ ಮಾತನ್ನು ಹೇಳಿ ಇವತ್ತೆಲ್ಲರಿಗೂ ಒಳ್ಳೇದಾಗಲಿ ಎನ್ನುವಂತ ಮಾತನ್ನು ಹೇಳ್ತಾರೆ. 12ನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣನವರು ಇದೇ ಬಸವ ಕಲ್ಯಾಣದಲ್ಲಿ ಸಮಾಜ ಧಾರ್ಮಿಕ ಕ್ರಾಂತಿಯನ್ನು ಮಾಡಿ ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು, 770 ಮನಗಳನ್ನು ಅಂತ ಹೇಳಿದ್ರೆ ಜಗತ್ತಿಗೆ ಮೊದಲನೇ ಸಂಸತ್ತು ಅನುಭವ ಮಂಟಪ. ಆ ಅನುಭವ ಮಂಟಪದಲ್ಲಿ ಅಕ್ಕಮಹಾದೇವಿ ನಿಂತ್ಕೊಂಡು ಅನೇಕ ಜನ ಜವಾಹರ್ ಕಕ್ಕಯ್ಯ, ಮಡಿವಾಳ ಮಾಚಯ್ಯ, ಇವತ್ತು ಮಾದಿಗರ ಚೆನ್ನಯ್ಯ, ಅನೇಕ ಎಲ್ಲಾ ಶರಣರು ಇವತ್ತು ಏನೆಲ್ಲ ಸುಂದರವಾದಂತಹ ಜಾತಿ ರಹಿತ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಹೋರಾಟ ಮಾಡ್ತಾರೆ. ಇವತ್ತು ಸಮ ಸಮಾಜಕ್ಕಾಗಿ ಕಾಯಕ ದಾಸೋಹ ಅನ್ನುವಂತ ಒಂದು ಸಹೋದರತ್ವ ಸಹಬಾಳ್ವೆ ಅನ್ನುವಂತ ಆದರ್ಶಗಳನ್ನು ನಮಗೆ ಕೊಟ್ಟು ಹೋಗಿದ್ದಾರೆ. ವಚನ ಸಾಹಿತ್ಯಗಳೆಲ್ಲವೂ ಇದೆ. ಅದೇ ಮತ್ತೆ 20ನೇ ಶತಮಾನದಲ್ಲಿ ಇವತ್ತು ಮಹಾಮಾನವತಾವಾದಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇಡೀ ಜಗತ್ತಿಗೆ ಮಾದರಿಯಾದಂಥದ್ದು ಅಧ್ಯಯನ ಮಾಡಿ ಜ್ಞಾನವನ್ನು ಪಡೆದು ಎಲ್ಲವನ್ನು ನೋಡಿ ಈ ದೇಶಕ್ಕೆ ಯಾವುದು ಒಳ್ಳೇದಾಗ್ತದೆ ಅನ್ನುವಂತಹ ದೃಷ್ಟಿಯಿಂದ ಒಂದು ದೂರದೃಷ್ಟಿ, ಒಂದು ಮುಂದಾಲೋಚನೆ ಇಟ್ಕೊಂಡು ಒಂದು ಬೃಹತ್ತಾದಂತಹ ಲಿಖಿತವಾದಂತಹ ಸಂವಿಧಾನವನ್ನು ಕೊಟ್ಟಿದ್ದಾರೆ. ಆ ಸಂವಿಧಾನದಲ್ಲಿ ಎಲ್ಲರಿಗೂ ಒಳಿತು ಮಾಡುವಂಥದ್ದು, ಅವರು ಯಾವುದೇ ಒಂದು ಜಾತಿ, ಒಂದು ಭಾಷೆ, ಒಂದು ಧರ್ಮ, ಒಂದು ಪ್ರಾಂತಕ್ಕೆ ಸೀಮಿತವಾಗದೆ ಎಲ್ಲರನ್ನೂ ಒಳಗೊಂಡು ಇವತ್ತು ಈ ದೇಶದ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಎಲ್ಲಾ ರೀತಿಯಲ್ಲಿ ಅಭಿವೃದ್ಧಿ ಆಗಬೇಕು. ಬರೀ ಸಾಮಾಜಿಕ ನ್ಯಾಯ, ಬರೀ ರಾಜಕೀಯ ನ್ಯಾಯ ಅಷ್ಟೇ ಅಲ್ಲ, ಆರ್ಥಿಕವಾಗಿಯೂ ಎಲ್ಲರನ್ನೂ ಅವರಿಗೆ ಸಬಲರನ್ನಾಗಿ ಮಾಡಬೇಕು ಅನ್ನುವಂಥ ಮಾತನ್ನು ಇವತ್ತು ಸಂವಿಧಾನ ಹೇಳ್ತದೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾರೆ. ಆದ್ಮೇಲೆ ಆ ಒಂದು ವಿಷಯದಲ್ಲಿ ಅದರ ಆಧಾರದ ಮೇಲೆ ಇವತ್ತು ರಾಜ್ಯ ಸರ್ಕಾರಗಳು, ಕೇಂದ್ರ ಸರ್ಕಾರ ನಡೀತಾ ಇದೆ. ಆದರೆ ಇವತ್ತು ನಾವು ನೋಡ್ತಾ ಇದ್ದೇವೆ ಏನಾಗ್ತಾ ಇದೆ, ಏನು ಸಂವಿಧಾನದ ಆಶಯಗಳಿದ್ದು ಆ ಆಶಯಗಳ ಪ್ರಕಾರ ನಾವು ನಡೀತಾ ಇದ್ದೇವಾ?
ಬೀದರ್ ಜಿಲ್ಲೆಯ ಮನ್ನೆಖೇಳಿ ಗ್ರಾಮದಲ್ಲಿ ಶನಿವಾರ ಪ್ರಾದೇಶಿಕ ಆಯುಕ್ತ ಕೃಷ್ಣ ಬಾಜಪೇಯಿ ಅವರು ವಿವಿಧ ಮತಗಟ್ಟೆಗಳ ಪರಿಶೀಲನೆ ನಡೆಸಿದರು. ನಂತರ ಮಾತನಾಡಿದ ಅವರು, ಮತದಾರರಿಗೆ ಸರದಿ ಸಾಲಿನಲ್ಲಿ ನಿಂತಾಗ ನೆರಳು ಇರುವಂತೆ ಶಾಮಿಯಾನ್, ಕುಡಿಯುವ ನೀರು, ಮತಗಟ್ಟೆ ಆವರಣದಲ್ಲಿ ವೈದ್ಯಕೀಯ ಸೌಲಭ್ಯ ಒದಗಿಸಬೇಕು, ಅಂಗವಿಕಲರಿಗೆ ಚಕ್ರದ ಕುರ್ಚಿ ಮತಗಟ್ಟೆಯಲ್ಲಿ ಲಭ್ಯವಿರಬೇಕು ಎಂದು ಸೂಚಿಸಿದರು. ಬಿಎಲ್ಒಗಳಾದ ಶಂಕರ್, ಶಿವಕುಮಾರ್, ನಾಗಶೆಟ್ಟಿ, ಕಲ್ಲಪ್ಪ ಅವರು ಮತಗಟ್ಟೆಗಳ ಹಾಗೂ ಮತದಾರರ ಬಗ್ಗೆ ಸಂಖ್ಯೆವಾರು ಮಾಹಿತಿಯನ್ನು ಅಧಿಕಾರಿಗೆ ನೀಡಿದರು ಹಾಗೂ ಇದುವರೆಗೂ ಕೈಗೊಂಡ ವ್ಯವಸ್ಥೆ ಕುರಿತು ವಿವರಿಸಿದರು. ತಹಸೀಲ್ದಾರ್ ರವೀಂದ್ರ ಧಾಮ, ಕಂದಾಯ ನಿರೀಕ್ಷಕ ಮಹೇಶ್ ಕುಮಾರ್, ಗ್ರಾಮ ಲೆಕ್ಕಿಗ ವಿಠಲ್, ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಭಾಗ್ಯಜ್ಯೋತಿ, ಅಂಗನವಾಡಿ ಹಾಗೂ ಆಶಾ ಕಾರ್ಯಕರ್ತೆಯರು, ಪಂಚಾಯತಿ ಕಂದಾಯ ಇಲಾಖೆಗಳ ಸಿಬ್ಬಂದಿ ಇತರರು ಉಪಸ್ಥಿತರಿದ್ದರು. ಇನ್ನು ಬೀದರ್ ಜಿಲ್ಲೆಯ ಲೋಕಸಭಾ ಚುನಾವಣೆಯ ಹಿನ್ನೆಲೆಯಲ್ಲಿ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಚಿಟ್ನಾ ಮಹಾಶಕ್ತಿ ಕೇಂದ್ರದಲ್ಲಿ ಆಯೋಜಿಸಿದ್ದ ಕಾರ್ಯಕರ್ತರ ಸಭೆಯಲ್ಲಿ ಕೇಂದ್ರ ಸಚಿವ ಭಗವಂತ್ ಖೂಬಾ ಪಾಲ್ಗೊಂಡರು. ಬೀದರ್ನ ಹಲವು ಸಮಾಜ ಕಲ್ಯಾಣ ಹಾಗೂ ಅಭಿವೃದ್ಧಿ ಕಾರ್ಯಗಳ ಪೈಕಿ ಜಲಜೀವನ್ ಮಿಷನ್ ಯೋಜನೆಯು ಒಂದು. ಈ ಯೋಜನೆಯಡಿ ಕ್ಷೇತ್ರದಲ್ಲಿ 3,14,882 ಮನೆಗಳ ಪೈಕಿ 18,03,606 ಮನೆಗಳಿಗೆ ನೀರಿನ ಸಂಪರ್ಕವನ್ನು ಒದಗಿಸಲಾಗಿದೆ. ಕ್ಷೇತ್ರದ 230 ಗ್ರಾಮ ಪಂಚಾಯತ್ಗಳಿಗೆ 2 ವರ್ಷಗಳಲ್ಲಿ ಕೇಂದ್ರದಿಂದ 165 ಕೋಟಿ ಅನುದಾನ ಬಿಡುಗಡೆಯಾಗಿದೆ. ಕ್ಷೇತ್ರದ ಸಬಲೀಕರಣ ಮತ್ತು ದೇಶದ ಸರ್ವತೋಮುಖಿ ಪ್ರಗತಿಗಾಗಿ ಬಿಜೆಪಿಗೆ ಬೆಂಬಲಿಸುವಂತೆ ಹಾಗೂ ಮೋದಿಜಿ ಅವರ ನಾಯಕತ್ವದಲ್ಲಿ ಮತ್ತಷ್ಟು ಅಭಿವೃದ್ಧಿಯ ಭರವಸೆ ಇದೆ ಎಂದು ಎಲ್ಲರಲ್ಲಿಯೂ ಮನವಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕ್ಷೇತ್ರದ ಶಾಸಕರಾದ ಶೈಲೇಂದ್ರ ಬೆಲ್ದಾಳೆ, ಮಂಡಲ ಅಧ್ಯಕ್ಷರಾದ ರಾಜರೆಡ್ಡಿ, ಪಕ್ಷದ ಪದಾಧಿಕಾರಿಗಳು, ಮುಖಂಡರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು. ವಿಜಯನಗರ ಜಿಲ್ಲೆ ಕೊಡ್ಲಿಗಿ ಪಟ್ಟಣದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಹೊಸಹಳ್ಳಿಯಲ್ಲಿ ವಿದ್ಯಾಭ್ಯಾಸ ಮಾಡುತ್ತಿರುವ ದಲಿತ ವಿದ್ಯಾರ್ಥಿಗಳಿಗೆ ಕಳೆದ 6 ತಿಂಗಳುಗಳಿಂದ ಕನಿಷ್ಠ ಸೌಲಭ್ಯ ಕಿಟ್ ನೀಡಿಲ್ಲ ಎಂಬ ಗಂಭೀರ ಆರೋಪವನ್ನು ದಲಿತ ಯುವ ಹೋರಾಟಗಾರರಾದ ಪಂಪಾವತಿ ಹಾಗೂ ಸಂತೋಷ್ ಕುಮಾರ್ ಅವರು ಹೇಳಿಕೆ ನೀಡುವ ಮೂಲಕ ಗಂಭೀರ ಆರೋಪ ಮಾಡಿದ್ದಾರೆ. ಇಲಾಖೆಯ ನಿರ್ಲಕ್ಷ್ಯ ಧೋರಣೆಯನ್ನು ಅವರು ತೀವ್ರವಾಗಿ ಖಂಡಿಸುತ್ತಿರುವುದಾಗಿ ಮತ್ತು ಸಂಬಂಧಿಸಿದಂತೆ ಮುಖ್ಯಮಂತ್ರಿಗಳ ಗಮನಕ್ಕೆ ಲಿಖಿತ ದೂರಿನ ಮೂಲಕ ತರಲಾಗುವುದೆಂದು ತಿಳಿಸಿದರು. ದಲಿತ ಸಮುದಾಯಗಳ ಮಕ್ಕಳಿರುವ ವಸತಿ ಶಾಲೆಗೆ ಸರ್ಕಾರ ಹಾಗೂ ಸಂಬಂಧಿಸಿದ ಇಲಾಖೆಗಳು ಕಳೆದ 6 ತಿಂಗಳುಗಳಿಂದ ಕನಿಷ್ಠ ಕಿಟ್ ಸೌಲಭ್ಯಗಳನ್ನು ನೀಡದಿರುವುದು ಖಂಡನೀಯವಾಗಿದೆ. ಸಂಬಂಧಿಸಿದಂತೆ ಮಾಹಿತಿ ಹಕ್ಕಿನಡಿ ಖಚಿತ ಮಾಹಿತಿ ಪಡೆದು ಇಲಾಖೆಯ ಜಿಲ್ಲಾಧಿಕಾರಿ ವಿರುದ್ಧ ಮತ್ತು ಉನ್ನತ ಅಧಿಕಾರಿ ವಿರುದ್ಧ ಕಾನೂನು ಹೋರಾಟ ಮಾಡುವುದಾಗಿ ಅವರು ತಿಳಿಸಿದರು. ಅವ್ಯವಸ್ಥೆಯ ಅಗರ ಅಂಬೇಡ್ಕರ್ ಹೋರಾಟಗಾರರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ವಸತಿ ಶಾಲೆ ಅವ್ಯವಸ್ಥೆಯ ಅಗರವಾಗಿದೆ ಎಂದು ಹೋರಾಟಗಾರರು ದೂರಿದ್ದಾರೆ. ತಾವು ವಸತಿ ಶಾಲೆಯ ವಿದ್ಯಾರ್ಥಿಗಳ ಕೋರಿಕೆ ಮೇರೆಗೆ ವಸತಿ ಶಾಲೆಗೆ 4A4ರಂದು ಭೇಟಿ ನೀಡಿ ಪರಿಶೀಲಿಸಿರುವುದಾಗಿ ಅವರು ತಿಳಿಸಿದ್ದಾರೆ. ವಿದ್ಯಾರ್ಥಿಗಳಿಗೆ ಮಂಚವಿಲ್ಲ ಹಾಗೂ ಡೆಸ್ಕ್ ಇಲ್ಲ ಹಾಗೂ ಊಟ ಮಾಡಲು ಟೇಬಲ್ಗಳಿಲ್ಲ. ಅಭಾವಗಳ ಆಗರವಾಗಿದೆ. ವಸತಿ ಶಾಲೆ ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿದೆ. ಡಾಕ್ಟರ್ BR Ambedkar ವಸತಿ ಶಾಲೆ ಅಭಾವಗಳ ಆಗರವಾಗಿದೆ ಎಂದು ದಲಿತ ಯುವ ಹೋರಾಟಗಾರರಾದ ಸಂತೋಷ್ ಕುಮಾರ್ ಹಾಗೂ ಪಂಪಾಪತಿ ವಿವರಿಸಿದರು. ಈ ಸಂದರ್ಭದಲ್ಲಿ ಜಿ ಸಿದ್ದಪ್ಪ ಸೇರಿದಂತೆ ಇತರರು ಇದ್ದರು.
ಇಲ್ಲಿ ಗೌರ್ಮೆಂಟ್ ಕಡೆಯಿಂದ ಕೊಟ್ಟಿಲ್ಲ ಅಂದ್ರೆ ಅದನ್ನ ನಾವು ಪ್ರಶ್ನೆ ಮಾಡೋಣ, ಯಾಕೆ ಕೊಟ್ಟಿಲ್ಲ, ಏನ್ ಕಾರಣ ಅಂತ ಕೊಡ್ಬೇಕು, ಹೌದಾ? ಯಾಕಂದ್ರೆ ಬೇರೆ ವಿಚಾರದಾಗ ಲೇಟ್ ಮಾಡ್ಲಿ, ಆದ್ರೆ ಮಕ್ಳ ವಿಷಯ ಬಂದಾಗ, ಈ ಪೇಸ್ಟ್ ಬ್ರಷ್ ಬಂದಾಗ ನಮ್ ಘನ ಸರ್ಕಾರ ಮೊದ್ಲು ಅವರಿಗೆ ಇದೊಂದು ವಿಷಯ ಏನಂತಂದ್ರೆ, ಇಡೀ ನಮ್ಮ ರಾಜ್ಯಾದ್ಯಂತ ವಸತಿ ಶಾಲೆಯಲ್ಲಿ ನಾನು ಕೇಳಿದಂತ ವಿಚಾರ ಏನಂದ್ರ, ನಾವೆಲ್ಲಾ ಆಫೀಸರ್ಗಳು ಕೇಳಿದಾಗ ಮತ್ತೆ ಎಲ್ಲಾ ತಾಲೂಕು ಆಫೀಸರ್ ಹಿಡಿದು ಜಿಲ್ಲಾ ಮಟ್ಟದ ಆಫೀಸರ್ಗಳು ಕೇಳಿದಾಗ ಇಡೀ ಜಿಲ್ಲೆದಾಗ ಬಂದಿಲ್ಲ ಅಂತ ಹೇಳಿದ್ರು. ಸೊ ಜಿಲ್ಲೆದಾಗ ಯಾಕೆ ಬಂದಿಲ್ಲ, ನಮ್ ಜಿಲ್ಲೆಗೆ ಯಾಕೆ ಬಂದಿಲ್ಲ ಅಂತ ಕೇಳಿದಾಗ ಅವ್ರು ಏನ್ ಹೇಳಿದ್ರು ಅಂದ್ರೆ, ಇಡೀ ರಾಜ್ಯದಿಂದನೇ ಬಂದಿಲ್ಲ ಅಂತ ಹೇಳ್ತಾ ಇದಾರೆ. ಸೊ ಈ ತರ ಸರ್ಕಾರದವರು ಮಕ್ಕಳ ಮೇಲೆ ಕೊಡುವಂತ ಪೇಸ್ಟ್ ಬ್ರಷ್ ಅನ್ನ ಕೊಡೋಕೆ ಯೋಗ್ಯತೆ ಇಲ್ಲ ಅಂದ್ಮೇಲೆ ಯಾಕೆ ನಡೆಸ್ಬೇಕು ಈ ಸರ್ಕಾರಗಳು, ಹೌದಲ್ವಾ?
ಹೊಸ ಶಾಲೆ ಯಾಕೆ ನಡ್ಸ್ತಾರೆ?
ನಿಮಗೆ ಕೊಡ್ಬೇಕಾಗಂತ ಬ್ರಷ್, ಪೇಸ್ಟು, ಸೋಪ್, ಮೈ ತೊಳೆಯುವಂತ, ಈಗ ಸ್ವಚ್ಛ ಭಾರತ ಸ್ವಚ್ಛ ಅಂದ್ರೆ ಈ ದಲಿತರ ಮಕ್ಕಳೆಲ್ಲ ಕ್ಲೀನೆಸ್ ಇರಬಾರ್ದಂತ ಏನಾದ್ರು ಇದೆಯಾ ಈ ಕಾಂಗ್ರೆಸ್ ಸರ್ಕಾರಕ್ಕೆ? ಏನಾದ್ರೂ ಕೊಡ್ಬೇಕಂತ ಈ ಸರ್ಕಾರಗಳು ಮಕ್ಕಳಿಗೆ ಕೊಡುವಂತ ಪೇಸ್ಟ್ ಬ್ರಷ್ ಅನ್ನ ಇವರು ತಗೊಂಡು ಇಲ್ಲಿವರೆಗೆ ಕೊಡಕ್ ಆಗ್ತಾ ಇಲ್ಲ ಅಂತಂದ್ರೆ ಸರ್ಕಾರ ಯಾವ ಮಟ್ಟಕ್ಕೆ ಇವತ್ತು ಆಡಳಿತ ನಡೆಸ್ತದೆ ಎಂಬುದು ನಾವು ನೀವೆಲ್ಲ ಈ ಮುಂದಿನ ಪೀಳಿಗೆಯಲ್ಲಿ ನೀವು ಆಲೋಚನೆ ಮಾಡ್ಬೇಕಾದಂತ ಪ್ರಶ್ನೆ ಇದು. ಸೊ ಅದಕ್ಕೋಸ್ಕರ ನಾವ್ ಇದನ್ನ ಇಲ್ಲಿಗೆ ಬಿಡಲ್ಲ, ಇದು ಒಂದು ಕೇಸ್ ಹಾಕ್ತಿವಿ ನಾವು, ಬಿಡಲ್ಲ, ಒಂದು ರಿಟ್ ಪಿಟಿಷನ್ ಹಾಕ್ತಿವಿ. ಸರ್ಕಾರ ಯಾಕೆ ಕೊಟ್ಟಿಲ್ಲ ಅಂತ ರೀಸನ್ ಕೊಡ್ಬೇಕು ನಮಗೆ. ಏನಣ್ಣ, ಇದು ಬಹಳ ಗಂಭೀರವಾದಂತ ಆರೋಪ ಇದು. ಯಾಕಂತಂದ್ರೆ ಮಕ್ಕಳಿಗೆ ಬೆಳಿಗ್ಗೆ ಎದ್ದು ಬಟ್ಟೆ ಈಗ ಸ್ಕೂಲಿಗೆ ಹೋಗ್ಬೇಕು, ಸ್ಕೂಲಿಗೆ ಹೋಗ್ಬೇಕಂದ್ರೆ ಬಟ್ಟೆ ತೊಳ್ಕೊಂಡು ಹೋಗ್ಬೇಕು, ಕೊಳಕ್ ಬಟ್ಟೆಲಿ ಹೋಗಕ್ಕಾಗತ್ತ ಶಾಲೆಗೆ? ದಿನ ಸ್ನಾನ ಮಾಡಿ ಹೋಗ್ಬೇಕು. ಸ್ನಾನ ಮಾಡ್ಕೊಂಡು ಈಗ ನೋಡ್ರಿ ಗೋಡೌನ್ ಹೆಂಗಿದೆ ಅಂದ್ರೆ ಎಲ್ಲ ಶೀಟಿಂಗ್ ಗೋಡೌನು.
ಇದು 1,70,000 ರೂಪಾಯಿ ಬಾಡಿಗೆ ಅಂತೆ.
ಇದು ಕೋಳಿ ಫಾರಂ, ಇದು ಕೋಳಿ ಫಾರಂ. ಈ ಕೋಳಿ ಫಾರಂ ನಲ್ಲಿ ಮಕ್ಕಳನ್ನ ಹಾಕಿದ್ದಾರೆ.
ಕೋಳಿ ಫಾರಂನ ಹೋಗಿ ವಸತಿ ಶಾಲೆ ಮಾಡಿದ್ದಾರೆ.
ಇದು 1,70,000 ರೂಪಾಯಿ ಬಾಡಿಗೆ ಕೊಡ್ತಾ ಇದಾರೆ ಅಂತೆ ಸರ್ಕಾರದವರು.
74,000.
70 ಒಂದು ಕರೆಕ್ಟ್ ಆಗಿ ಕ್ಲೀನಿಂಗ್ ಇಲ್ಲ, ಟಾಯ್ಲೆಟ್ ರೂಮ್ಗಳು ವ್ಯವಸ್ಥೆ ಇಲ್ಲ.
ಒಂದು ಬಾತ್ರೂಮ್ ವ್ಯವಸ್ಥೆ ಇಲ್ಲ, ಟಾಯ್ಲೆಟ್ ರೂಮ್ ವ್ಯವಸ್ಥೆ ಇಲ್ಲ, ವಾಷಿಂಗ್ ರೂಮ್ ಇಲ್ಲ.
ಇಂಥ ಬಿಲ್ಡಿಂಗ್ 1,70,000 ಕೊಡ್ತಾ ಇದಾರೆ ಅಂತ ಮಕ್ಕಳಿಗೆ. ಅದೇ 1,70,000 ರೂಪಾಯಿ ಬದಲಾಗಿ ಅವ್ರಿಗೆ ಯಾಕೆ ಪೇಸ್ಟ್ ಬ್ರಷ್ ಕೊಡ್ತಾ ಇಲ್ಲ ಇವರು? ಅದ್ರಲ್ಲಿ ಅವ್ರಿಗೇನಾದ್ರು ಕಮಿಷನ್ ಇದೆಯಾ ಆಫೀಸರ್ಸ್ಗಳಿಗೆ? ಮಕ್ಳಿಗೆ ಕೊಡುವಂತ ಬ್ರಷ್ ಪೇಸ್ಟ್ ಕೊಡ್ಲಾರ್ದೆ ಈ ತರ ಎಲ್ಲ ಮಾಡ್ತಾ ಇದಾರಲ್ಲ, ಈ ಸರ್ಕಾರ ಏನ್ ಮಾಡ್ತಿದೆ ಇದು ವಿಚಾರವಾಗಿ? ರೀ ಟೆಂಡರ್ ಆಫೀಸರ್ ಅಂದ್ರು ಯಾವ್ದೋ ಟೆಂಡರ್ ಹಾಕಿಲ್ಲ, ಟೆಂಡರ್ ಆಗಿಲ್ಲ ಅಂತ. ರೀ ಟೆಂಡರ್ ಯಾವ್ದಾದ್ರು ಒಂದು ಇದಕ್ಕಿರ್ಲಿ, ಒಂದು ರೋಡ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ, ಬಿಲ್ಡಿಂಗ್ ವರ್ಕಿಗೆ ಟೆಂಡರ್ ಸ್ಟಾಪ್ ಮಾಡ್ರಿ. ಆದ್ರೆ ಮಕ್ಳಿಗೆ ಕೊಡುವಂತ ಕ್ಲೀನೆಸ್ ಮಾಡ್ಕೊಳ್ಳುವಂತ ಸೋಪು, ಎಣ್ಣೆ, ಬ್ರಷ್, ಆ ಬಟ್ಟೆ ತೊಳೆಯುವಂತ ಸೋಪು, ಇಂಥವುಗಳಿಗೆ ನೀವು ಟೆಂಡರ್ ಗಿಂಡರ್ ಅಂತೇಳಿ ಮಕ್ಳಿಗೆ 6 ತಿಂಗಳು ಕೊಡ್ಲಿದ್ದಲ್ಲೇ ನೀವು ಇದು ಮಾಡಿರಲ್ಲ ಅಂದ್ರೆ ದಲಿತರ ಮಕ್ಕಳೆಲ್ಲ ಅವರು ಕೊಡ್ಲಿದ್ರು ಕೇಳೋರಿಲ್ಲ, ಅವ್ರು ಬೀದಿಗೆ ಬಿಟ್ಟರು, ಅವ್ರಿಗೆ ಯಾರು ಇಲ್ಲ ಹಿಂದೆ ಮುಂದೆ ಅಂತಂದೇಳಿ ನೀವು ಆಡಿದ್ದೇ ಆಟ ಆಡ್ತಾ ಇದೀರಲ್ಲ, ಇದು ಸರಿನಾ ನಿಮಗೆ?
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.